ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಭಾಗ್ಯಶ್ರೀ ಅಡುಗೆ ಚಾನಲ್ಗೆ ಸ್ವಾಗತ. ನಾನೀಗ ಡಬ್ಬು ಮೆಣಸಿನ್ಕಾಯಿ ಪಲ್ಯ ಹೆಂಗೆ ಮಾಡ್ಬೇಕನ್ನೋದು ಹೇಳ್ಕೊಡ್ತೀನಿ ನೋಡಿ. ಸಣ್ಣದಾಗಿ ಹೆರ್ಚಿಟ್ಕೊಳ್ಳಿ ಈ ಥರ. ನೋಡಿ, ನಮಗೆ ಬೇಕಾಗುವ ಸಾಮಗ್ರಿ ಟೊಮೆಟೊ, ಈರುಳ್ಳಿ, ಇದು ಸಣ್ಣದಾಗಿ ಹೆಚ್ಚಿಟ್ಟುವಂಥ ಡಬ್ಬು ಮೆಣಸಿನ್ಕಾಯಿ ಪಲ್ಯ. ನಾನು ತೊಗರಿಬೇಳೆ ಹಾಕಿ ಮಾಡ್ತಾಯಿದ್ದೀನಿ. ಇದನ್ನು ಎರಡು ತಾಸು ನೆನೆ ಇಡಿ. ಆಮೇಲೆ ನಾವು ಅದು ಡಬ್ಬು ಮೆಣಸಿನ್ಕಾಯಿ ಏನೈತಿ ಎಣ್ಣೆ ಒಳಗೆ ಹುರಿದ್ಕೊಳ್ಬೇಕು. ನಾವು ಒಂದು ಪಾತ್ರೆಯಲ್ಲಿ ಚೆಂದಾಗಿ ಹುರ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಈ ಥರ ಕೆಂಪು ಆಗುವವರೆಗೂ ಹುರಿಬೇಕು. ನೋಡಿ, ನಾವು ಒಗ್ಗರಣೆ ಕೊಡೋಣ. ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕೋಣ, ಜೀರಿಗೆ ಸಾಸಿವೆ ಹಾಕ್ಕೊಳ್ಳೋಣ, ಹಾಗೆ ಕರಿಬೇವು ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಯಾಕಂದರೆ ಅದು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡಿರ್ತೀವಲ್ಲ ಡಬ್ಬು ಮೆಣಸಿನ್ಕಾಯಿ ಪಲ್ಯ, ಇದರಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿ ಟೊಮೆಟೊನ ಹಾಕೋಬೇಕು. ಅದು ಸ್ವಲ್ಪ ಕೆಂಪಗಾಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ನಮಗೆ ಕೆಂಪಗಾಗಿ ಬರಬೇಕು ನೋಡಿ. ಆಮೇಲೆ ನಾವು ತೊಗರಿಬೇಳೆ ನೆನೆ ಇಟ್ಟಿದ್ದೇವಲ್ಲ, ಅದನ್ನೀಗ ಹಾಕಬೇಕು ನಾವು. ನೋಡಿ, ಹಾಕಿ ನಾವು ಚೆಂದಾಗೆ ಕಲಿಸ್ಕೊತ ಹೋರಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಅದು ಒಂದು ಒಂದು ನಿಮಿಷ ಮಾತ್ರ. ಆಮೇಲೆ ಅದಕ್ಕೆ ನಾವು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಸ್ವಲ್ಪ ಚಮಚಲೆ ಕೈ ಆಡ್ಸ್ಕೊತ ಹೋಗಿ ನಮಗೆ ಕೆಂಪು ಖಾರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನೋಡಿ, ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಕಲಿಸ್ಕೊಳ್ಳಿ ಚಮಚಲಿ. ನೋಡಿ, ನಿಮಗೆ ಖಾರ ಜಾಸ್ತಿ ಬೇಕಾಗಿದ್ದರೆ ನೀವು ಖಾರ ಜಾಸ್ತಿ ಹಾಕೋಬೋದು. ನಾನು ಇಲ್ಲಿ ಎರಡೇ ಸ್ಪೂನ್ ಹಾಕಿದ್ದೀನಿ. ನೋಡಿ, ಚೆಂದಾಗಿ ಇದನ್ನು ಒಂದು ಟೂ ಮಿನಿಟ್ ಇಷ್ಟೇ ನಾವು ಕುದಿಸ್ಕೊಳ್ಳೋಣ. ಹಾಗೆ ನಾವು ಹುರಿದಿಟ್ಕೊಂಡಂಥ ಡಬ್ಬು ಮೆಣಸಿನ್ಕಾಯನ್ನು ಹಾಕ್ಕೊಳ್ಳೋಣ. ನೋಡಿ, ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ಆಮೇಲೆ ನಾವು ನೀರು ಹಾಕ್ಕೊಂಡು ಕುದಿಸ್ಬೇಕು. ಒಂದು ಐದು ನಿಮಿಷ ಅಂತೂ ಕುದಿಸ್ಬೇಕು. ಏಕೆಂದರೆ ತೊಗರಿಬೇಳೆ ಹಾಕಿಟ್ಟಿರ್ತೀವಲ್ಲ, ಎಷ್ಟು ಕುದಿಸ್ತೀವಿ ನಾವು ಅಷ್ಟು ನಮಗೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ನೀವು ಮನೇಲಿ ಟ್ರೈ ಮಾಡಿ ನೋಡಿ, ನಮಗೆ ಹೇಗೆ ಬಂತಂದು ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಹಾಗೆ ನಾವು ಶೇಂಗಾದ ಪುಡಿಯನ್ನು ಉದುರಿಸ್ಕೊಳ್ಳೋಣ. ನೋಡಿ, ಇನ್ನೊಂದು ಸ್ವಲ್ಪ ಜಾಸ್ತಿನೇ ಹಾಕಿ, ಯಾಕಂದರೆ ಶೇಂಗಾದ ಪುಡಿ ಹಾಕೋದ್ರಿಂದ ನಮಗೆ ಸ್ವಲ್ಪ ಗ್ರೇವಿ ನಮ್ನಿ ಬರುತ್ತೆ ನಮಗೆ ರಸ ರಸ. ನೋಡಿ, ಇದನ್ನು ಶೇಂಗಾದ ಪುಡಿ ಹಾಕಿದ ನಂತರ ನಾವು ಟೂ ಮಿನಿಟ್ ನಾವು ಕುದಿಸ್ಬೇಕು. ಅಂದರೆ ನೋಡಿ, ಇದು ಖಂಡಿತ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಸಹ ಇದೇ ರೀತಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಎಂಬುದು ಕಮೆಂಟ್ ಮೂಲಕ ತಿಳಿಸಿ. ಭಾಗ್ಯಶ್ರೀ ಅಡುಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.